ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Josh Butler ವಿದಾಯದ ಬಳಿಕ ಇಂಗ್ಲೆಂಡ್ ತಂಡಕ್ಕೆ ರಿಟೈರ್ಮೆಂಟ್ ವಾಪಸ್ ತೆಗೆದುಕೊಂಡು ನಾಯಕನಾದ ಸ್ಟಾರ್ ಆಟಗಾರ ಅಂದರೆ ಯಾರಪ್ಪ ಆ ಆಟಗಾರ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇಂಗ್ಲೆಂಡ್ ತಂಡ ಇತ್ತೀಚೆಗೆ ಏನಪ್ಪ ಅಂದರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ಲೀಗ್ ಹಂತದಿಂದ ಹೊರಹೋಗಿತ್ತು. ಈ ಬಳಿಕ ಜಾಸ್ ಬಟ್ಲರ್ ಕೂಡ ಕ್ಯಾಪ್ಟನ್ಸಿಯಿಂದ ಸ್ಟೆಪ್ ಡೌನ್ ಆಗಿದ್ದರು. ಅಂದರೆ ಕ್ಯಾಪ್ಟನ್ಸಿಯಿಂದ ಇದೀಗ ಹೊರಗುಳಿದಿದ್ರು. ಅಂದರೆ ಇದೀಗ ಇಂಗ್ಲೆಂಡ್ ಏನಪ್ಪ ಅಂದರೆ ಮತ್ತೊಬ್ಬ ಸ್ಟಾರ್ ಆಟಗಾರನ ಕ್ಯಾಪ್ಟನ್ಸಿ ಹುಡುಕಾಟದಲ್ಲಿ ಕೂಡ ಇತ್ತು. ಹೀಗಾಗಿ ಇದೀಗ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ನ ಡೈರೆಕ್ಟರ್ ಆದ ರಾಬ್ ಕೀ ಅವರು ಇದೀಗ ಸ್ಟಾರ್ ಆಟಗಾರ ಅಂದರೆ ಈ ಒಂದು ಸ್ಟಾರ್ ಆಟಗಾರ ವಿದಾಯ ಹೇಳಿದರು. ಬಟ್ ಈ ಬಳಿಕ ಇವರನ್ನು ವಾಪಸ್ ಕರೆತರಲು ಪ್ರಯತ್ನಿಸುತ್ತಿದ್ದಾರೆ. ಯಾರಪ್ಪ ಆ ಸ್ಟಾರ್ ಆಟಗಾರ ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಬೆನ್ ಸ್ಟೋಕ್ಸ್ ಅವರನ್ನು ಇದೀಗ ರಾಬ್ ಕೀ ಅವರು ವಾಪಸ್ ಏನಪ್ಪ ಅಂದರೆ ಒಡಿಐ ಕ್ಯಾಪ್ಟನ್ ಮಾಡಲು ನಿರ್ಧರಿಸಿದ್ದಾರೆ. ಬಟ್ ಅದಕ್ಕೇನಪ್ಪ ಅಂದರೆ ಬೆನ್ ಸ್ಟೋಕ್ಸ್ ಅವರು ಒಪ್ಪಿಗೆ ಇದೆ ಇಲ್ಲವಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಇದು ಆಗುತ್ತಾ ಅಂತ ಕೇಳಿದ್ರೆ ಇದು ಎಲ್ಲ ಬೆನ್ ಸ್ಟೋಕ್ಸ್ ಮೇಲೆ ಬಿಟ್ಟಿದ್ದು. ಬಟ್ ರಾಬ್ ಕೀ ಅಂತೂ ಇದೀಗ ಹೇಳಿಕೆಯನ್ನು ಕೊಟ್ಟಿದ್ರು. ಏನಾಗುತ್ತೆ ಅಂತ ಮುಂದೆ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಇಂಗ್ಲೆಂಡ್ ತಂಡಕ್ಕೆ ಬೆನ್ ಸ್ಟೋಕ್ಸ್ ಅವರು ವಾಪಸ್ ಬರಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.